ಹಾಡಹಗಲೇ ಹುಲಿ ದಾಳಿ, ಹಸು ಸಾವು. ಘಟನೆ ಸ್ಥಳಕ್ಕೆ ಭೇಟಿ ನೀಡಿದ ಸಂಕೇತ್ ಪೂವಯ್ಯ. ಮಧ್ಯಾಹ್ನದ ವೇಳೆ ಮನೆಯ ಸಮೀಪವಿರುವ ತೋಟದ ರಸ್ತೆಯ ಬಳಿ ಮೇಯಲು ಬಿಟ್ಟಿದ್ದ ಹಸುವಿನ ಮೇಲೆ ಹುಲಿ ದಾಳಿ ನಡೆಸಿದ್ದು, ಹಸುವನ್ನು ಹುಲಿಯು ಕೊಂದು ಹಾಕಿ ಅಲ್ಲಿಂದ ತೆರಳಿದೆ. ಹಸುವನ್ನು ಕೊಟ್ಟಿಗೆಗೆ ಕರೆತರಲು ಸಂಜೆಯ ವೇಳೆ ಮಾಲೀಕರಾದ ತೀತಿರ ರವಿ ತೆರಳಿದ ಸಂದರ್ಭ ಈ ಘಟನೆ ಬೆಳಕಿಗೆ ಬಂದಿದೆ. ದಕ್ಷಿಣ ಕೊಡಗಿನ ನಾಲ್ಕೇರಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತೀತಿರ ರವಿ ಎಂಬುವರಿಗೆ ಸೇರಿದ ಹಸುವನ್ನು ಮಧ್ಯಾಹ್ನದ ವೇಳೆಯೇ ಹುಲಿ ದಾಳಿ ನಡೆಸಿರುವುದರಿಂದ ಈ ಭಾಗದಲ್ಲಿರುವ ನಾಗರಿಕರಿಗೆ ಸಹಜವಾಗಿಯೇ ಭಯದ ವಾತಾವರಣ ನಿರ್ಮಾಣವಾಗಿದೆ. ಸುದ್ದಿ ತಿಳಿದ ಕರ್ನಾಟಕ ರಾಜ್ಯ ವನ್ಯಜೀವಿ ಮಂಡಳಿಯ ಸದಸ್ಯರಾದ ಮೇರಿಯಂಡ ಸಂಕೇತ್ ಪೂವಯ್ಯ ನಾಲ್ಕೇರಿ ಗ್ರಾಮಕ್ಕೆ ತೆರಳಿ ಹಸುವಿನ ಮಾಲೀಕರೊಂದಿಗೆ ಘಟನೆಯ ಬಗ್ಗೆ ಮಾಹಿತಿ ಪಡೆದರು.
ಮುಖಾಟ್ರ ಮುಖಾಟ್ರ ಇದ್ದೀರಾ? ಅಲ್ಲಿ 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 ಬಂದಿವೆ ಇದು ಅಲ್ಲಿ ಅಲ್ಲಿ
ಬೈಕ್ ಮುಟ್ಟುತ್ತಿಲ್ಲಲ್ಲ. ಅಚಂಗಿ ಹಿಂದೆ ಬಪ್ಪಾದು ಬರತಿಪ್ಪಿಲ್ಲದು.
ಇಲ್ಲಿ ಇಲ್ಲಿ
ಇದು ಮಾಂದ್ರ
ಅಲ್ಲಿ ಅಲ್ಲಿ ಬರವಳಲ್ಲಿ ಬಾರಿ
ಆ ರೈಟ್ ಸೈಡ್ ನೋಡಿ ಸರ್, ಇದೇ ಜಾಗಕ್ಕೆ ಬರ್ತಿಬಿಟ್ಟಲ್ಲ.
ಅದು ಓದರ್ತಿ ಅದು ಹೊಯ್ಯೋಕೆ ತೆರಿಪ ಬಪ್ಪಾಲ ನಂಬಲಕ್ಕೆ ಇನ್ನೂರು ಹೊಯ್ಯ ಅಲ್ಲಿ ಅದು ಅದನ್ನ ಕೊಂಬು ತೆರಿಸಿ ಬಿಟ್ಟಿತ್ತು.
ಒಂಜಿ ಬೈ ಬರ್ತಿತ್ಗೆ ಅದನ್ನು ಇದು ಮಾಡಿಬಿಟ್ಟೈತೆ.
ಕೊಂಬು ಇಲ್ಲ, ಕೊಂಬು ಹೋಗಿ ಬಿಟ್ಟಿತ್ತು. ಎಲ್ಲಿಗೆ?
ಅರಣ್ಯ ಇಲಾಖೆ ಅಧಿಕಾರಿಗಳನ್ನು ಸ್ಥಳಕ್ಕೆ ಬರಮಾಡಿಕೊಂಡ ಸಂಕೇತ್ ಪೂವಯ್ಯ ಹುಲಿಯ ಸೆರೆಗೆ ಅಗತ್ಯವಿರುವ ಕ್ರಮಗಳನ್ನು ಕೈಗೊಳ್ಳುವ ಬಗ್ಗೆ ಸೂಚನೆ ನೀಡಿದರು.
ಈಗ ಇಟ್ಟಿದ್ದು ಸಿ ನಿನ್ನೆ ಇಟ್ಟಿದ್ದೀರಾ, ಇವತ್ತು ಬೆಳಗ್ಗೆ ರೀಡ್ ಮಾಡಿದ್ದೀರಾ, ನೋಡಿದ್ದೀರಾ, ಫೋನ್ ಮಾಡಿ ಕೇಳಿದ್ದೀರಾ ಟೈಗರ್ ಮೂವ್ಮೆಂಟ್ ಆಗಿದೆಯಾ ರಾತ್ರಿ ಅಂತ?
ಹೌದು, ನೆನ್ನೆ ಇಟ್ಟಿದ್ದೀವಿ, ನೆನ್ನೆ. ಹೌದು. ಹಾಂ, ಕಳಿಸಿ, ನಮಗೇನು ಮಾಹಿತಿ ಸಿಕ್ಕಿಲ್ಲ ಇನ್ನು. ಅದೇ ಈ ಅಂದರೆ ಒಂದು ವಿತ್ ಟ್ವೆಂಟಿ ಫೋರ್ ಅವರ್ಸ್ ನಾವು ಮ್ಯಾನೇಜ್ಮೆಂಟ್ ಮಾಡ್ತೀವಿ.
ಸ್ವಲ್ಪ ಈಗ ಮಾಹಿತಿ ತಗೊಳ್ಳಿ. ಈಗ ಇಟ್ಟು ಎಷ್ಟು ಟೈಮ್ ಆಯಿತು ಕ್ಯಾಮ್ರಾ ಇಟ್ಟು?
ನಿನ್ನೆ ಸಂಜೆ ಇಟ್ಟಿರೋದು.
ಆಗ ಇವತ್ತು ಮಧ್ಯಾಹ್ನ ಈಗ ನೀವು ಫೋನ್ ಮಾಡಿ ಟೈಗರ್ ಮೂವ್ಮೆಂಟ್ ಆಗಿದೆಯಾ ಅಂತ ನೀವು ಮಾಹಿತಿ ತಗೊಳ್ಳಿ.
ಹ್ಞೂ,
ಇನ್ ಕೇಸ್ ಮೂವ್ಮೆಂಟ್ ಆಗಿದ್ರೆ ನಿಮ್ಗೆ ಯಾವ ಟೈಗರ್ ಅಂತ ಗೊತ್ತಾಗ್ತದೆ, because you have numbered it.
ಹೌದು.
ಯಾವ ಟೈಗರ್ ಅಂತ ನಿಮ್ಗೆ ಈಸಿಲಿ ಐಡೆಂಟಿಫೈ ಆಗ್ತದೆ. ಒಂದು ಇನ್ ಕೇಸ್ ಮೂವ್ಮೆಂಟ್ ಆಗಿಲ್ಲ ಅಂತ ಹೇಳಿದ್ರು ಕೂಡ ಈಗ ಏನಾಗ್ತದೆ, ನಂಬರ್ ಒನ್ ನಾವು ಟೈಗರ್ ಇದರಲ್ಲಿ ಏನು ಮಾಡಬೇಕಂದ್ರೆ, ಗೋಲ್ಡನ್ ಅವರ್ ಅಂತ ಇರ್ತದೆ, ನಿಮಗೆ ಗೊತ್ತಿದೆ ನಮ್ಮ ಟೀಮ್ ಚೆನ್ನಾಗಿ. ಇನ್ನು ಕ್ಯಾಟಲ್ ಕಿಲ್ ಏನಾಗ್ತದೆ, ಅದು ಕಿಲ್ ಮಾಡಿ ಹೋದ್ಮೇಲೆ the first twenty four hours is a golden hour. ಯಾಕಂತ ಹೇಳಿದರೆ it has to come back to eat it. So ಆ ಟೈಮಲ್ಲಿ ನಾವು ಕ್ಯಾಮ್ರಾ ಹಾಕೊಂಡು ಕೂತ್ಕೊಂಡ್ರೆ ಆಗೋದಿಲ್ಲ. ಆ ಟೈಮಲ್ಲಿ ಬೋನ್ ಇಡಬೇಕಾಗಿರೋದು. This is a golden hour. ಯಾಕಂದರೆ ನಾವೇನು ಮಾಡ್ತೀವಿ, ಸ್ಟ್ಯಾಂಡರ್ಡ್ ಆಪ್ರೇಟಿಂಗ್ ಪ್ರೊಸೀಜರು ಎರಡು ದಿವಸ ಆದಮೇಲೆ ಟೈಗರ್ ಯಾವುದು ಅಂತ ಐಡೆಂಟಿಫೈ ಆದಮೇಲೆ ಸ್ಟ್ರೇ ಆಗಿದೆಯಾ ಅಥವಾ what is the reason ಅಂತ ನಾವು ಮಾಡಿದ ಮೇಲೆ ಬೋನ್ ಇಡ್ತೀವಿ. ಅಷ್ಟರವರೆಗೆ ಏನಾಗ್ತದೆ, the tiger ಈ ಟೆರಿಟರಿಯಿಂದ ಹ್ಯೂಮನ್ ಹ್ಯಾಬಿಟ್ಯಾಟಿಗೆ ಬಂದಿದೆಯಲ್ವಾ, ಇನ್ನೊಂದು ಹ್ಯೂಮನ್ ಹ್ಯಾಬಿಟ್ಯಾಟಿಗೆ ಹೋಗ್ತದೆ ಅದು. So that is why you see that Nalkeri ಭಾಗದಲ್ಲಿ ಇಲ್ಲ ಆದಾಗ next it reaches up to Bekkesublu. ಇಲ್ಲಿ ಹೋಗಿ ಲಾಸ್ಟ್ ಟೈಮ್ ಅದೇ ಆಯಿತು ನೋಡಿ, ನೀವಿದ್ರ ಲಾಸ್ಟ್ ಟೈಮು ಬೆಕ್ಕೆಸುಬ್ಲೂರು ಕಿಲ್ ಆದಾಗ ಇದ್ದೀರಲ್ಲ, so then you know it very well.
ಫಾರ್ಟಿ ಸಿಕ್ಸ್ ಇಯರ್ಸ್ ಇಲ್ಲ ಇಲ್ಲ.
ಇಲ್ಲಿಂದ ಏನಾಗ್ತದೆ, it goes round, ಒಂದು ಸರ್ಕ್ಯೂಟ್ ಇದೆ ಇದು ಅಪ್ ಟು ಬೆಕ್ಕೆಸುಬ್ಲೂರು. ಪ್ರತಿ ಕೊಟ್ಟಿಗೆಗೆ ಅದು ವಿಸಿಟ್ ಮಾಡ್ತಾ ಇದೆ. So if you don't nab it ನಾವು ಇಲ್ಲಿ, then ಇಲ್ಲಿಂದ ಅದು again it will start its ಇದು journey. It won't go back to your forest. ಇಲ್ಲೇ ಜರ್ನಿ ಸ್ಟಾರ್ಟ್ ಆಗ್ತದೆ because of easy availability of cattle ಅಲ್ವಾ. Because ನಮಗೆ ಗೊತ್ತಿಲ್ಲ whether it has come because of old age or territorial ವಾರಿಂದ ಅದು ಹೊರಗಡೆ ಬಂದಿದೆಯಾ. Because most the tigers are not coming because of lack of food. Territorial
ಈ ಭಾಗದಲ್ಲಿ ಹುಲಿಯ ಸಂಚಾರವಿರುವುದನ್ನು ಖಚಿತಪಡಿಸಿಕೊಳ್ಳಲು, ಹುಲಿಯ ಚಲನವಲನದ ಬಗ್ಗೆ ಮಾಹಿತಿ ಸಂಗ್ರಹಿಸಲು ಹಲವು ಕಡೆಗಳಲ್ಲಿ ಕ್ಯಾಮೆರಾಗಳನ್ನು ಅಳವಡಿಸಲಾಗಿದೆ. ಹುಲಿಯು ಈ ಭಾಗದಲ್ಲಿ ಅಡ್ಡಾಡುವ ಸಂಭವ ಇರುವುದರಿಂದ ಅರಣ್ಯ ಸಿಬ್ಬಂದಿಗಳನ್ನು ಮುಂಜಾಗ್ರತಾ ಕ್ರಮವಾಗಿ ನಿಯೋಜನೆ ಮಾಡಲಾಗಿದೆ. ಹುಲಿಯ ಚಿತ್ರ ಲಭಿಸಿದಲ್ಲಿ ಕೂಡಲೇ ಹುಲಿಯ ಸೆರೆಗೆ ಬೋನನ್ನು ಸ್ಥಳದಲ್ಲಿ ಅಳವಡಿಸಲಾಗುವುದು. ಹಸುವನ್ನು ಕಳೆದುಕೊಂಡ ಮಾಲೀಕರಿಗೆ ಪರಿಹಾರ ನೀಡಲು ಅಗತ್ಯ ದಾಖಲಾತಿಗಳನ್ನು ಸಂಗ್ರಹಿಸಲಾಗಿದೆ. ಆದಷ್ಟು ಬೇಗನೆ ಪರಿಹಾರದ ಮೊತ್ತವನ್ನು ಬ್ಯಾಂಕ್ ಖಾತೆಗೆ ಜಮಾ ಮಾಡಲಾಗುವುದು ಎಂದು ಸ್ಥಳದಲ್ಲಿದ್ದ ಅರಣ್ಯ ಇಲಾಖೆಯ ಅಧಿಕಾರಿಗಳಾದ ಗುರುರಾಜ್ ಸಂಕೇತ್ ಪೂವಯ್ಯನವರಿಗೆ ಮಾಹಿತಿ ನೀಡಿದರು. ಕಾಫಿ ತೋಟದ ಸಮೀಪದಲ್ಲಿ ದಟ್ಟವಾದ ಅರಣ್ಯ ಪ್ರದೇಶವಿದ್ದು, ಈ ಭಾಗದಲ್ಲಿ ಹುಲಿಯು ನೆಲೆಸಿರುವ ಸಂಭವವಿರುವುದರಿಂದ ಈ ಭಾಗದಲ್ಲಿ ನಾಗರಿಕರು ಓಡಾಟ ನಡೆಸದಂತೆ ಎಚ್ಚರ ವಹಿಸುವ ಸಲುವಾಗಿ ಘಟನೆ ಸ್ಥಳದ ಅನತಿ ದೂರದಲ್ಲಿ ಸಿಬ್ಬಂದಿಗಳನ್ನು ಮುಂಜಾಗ್ರತಾ ಕ್ರಮವಾಗಿ ಅರಣ್ಯ ಇಲಾಖೆಯ ವತಿಯಿಂದ ನಿಯೋಜಿಸಲಾಗಿದೆ. ಸಂಕೇತ್ ಪೂವಯ್ಯ ಭೇಟಿಯ ವೇಳೆ ಶ್ರೀಮಂಗಲ ಝೋನಲ್ ಕಾಂಗ್ರೆಸ್ನ ಅಧ್ಯಕ್ಷ, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರಾದ ಫಲ್ವಿನ್ ಪೂಣಚ್ಚ, ನಾಲ್ಕೇರಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಬೊಮ್ಮಾಡು ಸೋಮಯ್ಯ ಸೋಮಯ್ಯ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ H B Ganesh, Nalkeri zonal Congress ಅಧ್ಯಕ್ಷರಾದ ತೀತಿರ ಕಟ್ಟಿ, ಕೆ ಬಾಡಗ ಝೋನಲ್ ಅಧ್ಯಕ್ಷರಾದ ಚಿಮ್ಮಣಮಾಡ ರವಿ ಸೇರಿದಂತೆ ಹಲವು ಮುಖಂಡರಾದ ಕಟ್ಟೆಮಾನೆರ ನೀಲು, ಮುಕ್ಕಾಟಿರ ದೀಪು, ಕಳ್ಳಿಚಂಡ ಅಪ್ಪಣ್ಣ, ಚೇಮಿರ ಗಿರೀಶ್, ಗ್ಯಾರಂಟಿ ಸಮಿತಿಯ ಸದಸ್ಯರಾದ ಪರ್ಮಾಲೆ ಗಣೇಶ್ ಸೇರಿದಂತೆ ಅರಣ್ಯ ಇಲಾಖೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಹಾಜರಿದ್ದರು. Kodagu Dhwani digital media, H K Jagadish.
Okay, ಹೋಗೋಣ.
ಇಲ್ವಾ ಸರಿನಾ ಗಣೇಶನ?
ಕರೆಕ್ಟು. ಈಗ ಮೇನ್ ಏನಪ್ಪ ಅಂತಂದ್ರೆ, ಇವರು ಯಾರಿಗ ಹಸು ಹಾನಿ ಆಗಿದೆ, ಅವ್ರ ಕಾಂಪನ್ಸೇಷನ್ ಫಸ್ಟ್ ಬರ್ಬೇಕು.
ಅಲ್ಲ, ಈಗ ನಮ್ಗೇನು ಗೊತ್ತ ಮೇಡ, ನಮಗೆ ಟೈಗರ್ ಹಸುನು ಹೊಡಿತದಲ್ಲ, ನಿಮಗೆ ನಮ್ಗಿಂತ ನೂರು ಪಟ್ಟು ಚೆನ್ನಾಗಿ ಅನುಭವ ಇತ್ತು. ಅವ್ರಿಗೆ ಏನಂತಂದ್ರೆ, ಒಂದು ಹಸುನು ಹೊಡೆದ್ಮೇಲೆ ಟ್ವೆಂಟಿ ಫೋರ್ ಅವರ್ಸ್ ಗೋಲ್ಡನ್ time, ಅದು ಆಗ್ಲೇ ಬೋನ್ ಇಡಬೇಕಾಗಿರೋದು. ಇದು ಹೊಡೆದು ಮೂರು ದಿವಸ ಆಗಿ ಎಲ್ಲೋ ಇನ್ನೊಂದು ಕೊಟ್ಟಿಗೆಗೆ ಹೋದಾಗ ಇಲ್ಲಿ ಬೋನ್ ಇಟ್ಟು ಪ್ರಯೋಜನ ಇಲ್ಲ ಅಲ್ವಾ?
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.